ಹೋಮ್ ಮಿನಿಸ್ಟರ್ನ ಭೇಟಿಯಾಗಿದ್ದಾರೆ ಪ್ರಣವ್ ಮೊಹಂತಿ, ಎಸ್ಐಟಿಯ ಮುಖ್ಯಸ್ಥರು. ಧರ್ಮಸ್ಥಳ ಷಡ್ಯಂತ್ರದ ತನಿಖೆ ಬಗ್ಗೆ ಮಾಹಿತಿಯನ್ನ ಪರಮೇಶ್ವರ್ ಜೊತೆಯಲ್ಲಿ ಎಸ್ಐಟಿ ಮುಖ್ಯಸ್ಥರು ಚರ್ಚೆ ಮಾಡಿದ್ದಾರೆ. ಇಲ್ಲಿವರೆಗಿನ ತನಿಖೆಯ ಬಗ್ಗೆ ಪರಮೇಶ್ವರ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ವಿಧಾನಸೌಧದಲ್ಲಿ ಗೃಹ ಸಚಿವರನ್ನ ಮೊಹಂತಿ ಭೇಟಿಯಾಗಿದ್ದಾರೆ. ಆ ಮೂಲಕ ಇಲ್ಲಿವರೆಗೂ ಕೂಡ ನಡೆದಂತಹ ತನಿಖೆಯನ್ನ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಪರಮೇಶ್ವರ್ ಅವರಿಗೆ ನೀಡಿದ್ದಾರೆ. ತನಿಖೆಯ ಸ್ಟೇಟಸ್ ಇದೆಯಲ್ಲ, ಅದನ್ನ ನೀಡಿದ್ದಾರೆ. ಗೃಹ ಸಚಿವರನ್ನ ಭೇಟಿಯಾಗಿದ್ದಾರೆ ಪ್ರಣವ್ ಮೊಹಂತಿ. ಭೇಟಿಯಾಗಿ ಅವರಿಗೆ ಮಾಹಿತಿಯನ್ನ ನೀಡಿದ್ದಾರೆ ತನಿಖೆಯ ಬಗ್ಗೆ. ಧರ್ಮಸ್ಥಳ ಷಡ್ಯಂತ್ರದ ತನಿಖೆ ಈಗ ಯಾವ ಹಂತದಲ್ಲಿದೆ, ಯಾರ್ಯಾರು ಏನ್ ಕತೆ ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ಮಾಹಿತಿ ಈಗ ಪ್ರಣವ್ ಮೊಹಂತಿ ಪರಮೇಶ್ವರ್ಗೆ ವಿಧಾನಸೌಧದಲ್ಲಿ ಹೋಮ್ ಮಿನಿಸ್ಟರ್ನ ಭೇಟಿಯಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಈಗ ಸಂಪರ್ಕದಲ್ಲಿದ್ದಾರೆ. ಹನುಮಂತು, ಸದ್ಯ ಹೋಮ್ ಮಿನಿಸ್ಟರ್ಗೆ ಇಲ್ಲಿವರೆಗೂ ಕೂಡ ತನಿಖೆಯ ಸ್ಟೇಟಸ್ ಏನು ಅನ್ನೋದ್ರ ಬಗ್ಗೆ ಮೊಹಂತಿ ಮಾಹಿತಿ ನೀಡಿದ್ದಾರೆ ಅನ್ನೋ ವಿಚಾರ. ಸದ್ಯ ಹೋಮ್ ಮಿನಿಸ್ಟರ್ ಏನ್ ಹೇಳಿದ್ದಾರೆ, ಸದ್ಯದ ಮುಂದೆ ಹೇಗೆ ಏನ್ ಕತೆ ಅಂತ?
ರಂಜಿತ್, ಬಹಳ ಇಡೀ ಅತ್ಯಂತ ಸೂಕ್ಷ್ಮವಾದಂತಹ ಪ್ರಕರಣ ತನಿಖೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಅದರಲ್ಲೂ ಕೂಡ ಕೋರ್ಟ್ನಲ್ಲಿ Chinnaiah one eighty three B N S ಕಾಯ್ದೆ ಅಡಿಯಲ್ಲಿ ಹೇಳಿಕೆ ದಾಖಲು ಮಾಡಿದ ನಂತರದಲ್ಲಿ ಮುಂದಿನ ತನಿಖೆಯ ಸ್ವರೂಪ ಯಾವ ರೀತಿ ಇರಬೇಕು ಅನ್ನುವಂತ ಒಂದಷ್ಟು ಚರ್ಚೆಗಳು ಮಾಡುವಂತ ಹಂತ ಮಾಡ್ತಾ ಇರುವಂತ ಸಮಾಲೋಚನೆ ಮಾಡುವಂತ ಸಾಧ್ಯತೆಗಳಿದಾವೆ. ಇವತ್ತು ವಿಧಾನಸೌಧದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕೊಠಡಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ತನಿಖಾ ಮುಖ್ಯಸ್ಥರಾದಂತಹ ಪ್ರಣವ್ ಮೋಹಂತಿ ಅವರು ಬಂದು ಭೇಟಿ ಮಾಡಿರುವಂತದ್ದು. ಭೇಟಿ ಮಾಡಿ ಈಗಲೂ ಕೂಡ ಚರ್ಚೆಯನ್ನ ಮುಂದುವರಿಸ್ತಾ ಇರುವಂತದ್ದು. ಯಾಕಂತಂದ ಹೇಳಿದ್ರೆ ನಿನ್ನೆ ಇದುವರೆಗೂ ಆದಂತಹ ತನಿಖೆಯಲ್ಲಿ ಆದಂತಹ ಯಾವೆಲ್ಲ ಬೆಳವಣಿಗೆಗಳಿದಾವೆ, ಅದನ್ನ ಅದಾದ ನಂತರದಲ್ಲಿ ಮುಂದಿನ ಕ್ರಮಗಳನ್ನ ಏನ್ ತೆಗೆದುಕೊಳ್ಬೇಕು, ಮುಂದಿನ ಸ್ಟೆಪ್ ಯಾವ ರೀತಿ ಇಡಬೇಕು ಅನ್ನುವಂತ ಒಂದಷ್ಟು ಸಮಾಲೋಚನೆಗಳನ್ನ ಮಾಡುವಂತ ನಿಟ್ಟಿನಲ್ಲಿ ಚರ್ಚೆ ಸಾಗ್ತಾ ಇದೆ ಅನ್ನುವಂತ ಮಾಹಿತಿಗಳಿಗೆ ಲಭ್ಯ ಆಗ್ತಾ ಇದ್ದಾರೆ. ಆದ್ರೆ ಒಂದಂತೂ ಸತ್ಯ, ಇಡೀ ಪ್ರಕರಣದಲ್ಲಿ ಷಡ್ಯಂತ್ರದ ಆರೋಪ ಕೇಳಿ ಬಂತು, ಪರ ವಿರೋಧದ ಚರ್ಚೆಗಳು ಬಂತು, ರಾಜಕೀಯ ಸ್ವರೂಪ ಪಡೀತು. ಇದರ ಹೊರತಾಗಿಯೂ ಕೂಡ ತನಿಖೆಯ ಒಂದಷ್ಟು ಆ ಒಳಗುಟ್ಟುಗಳನ್ನು ಇನ್ನೂ ಕೂಡ ಸರ್ಕಾರ ಆಗ್ಲಿ ಅಥವಾ ಇಲಾಖೆ ಆಗ್ಲಿ ಯಾವುದು ಕೂಡ ಎಲ್ಲೂ ಕೂಡ ಸುಳಿವನ್ನ ಬಿಟ್ಟುಕೊಟ್ಟಿಲ್ಲ. ಆದ್ರೆ ಗೌಪ್ಯವಾಗಿ ಒಂದಷ್ಟು ಮಾಹಿತಿಗಳು ಗೃಹ ಸಚಿವರ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಪ್ರಣಬ್ ಮೋಹಂತಿ ಅವರಂತೂ ಖಂಡಿತವಾಗೂ ಮಾಡ್ತಾರೆ ರಂಜಿತ್.
ಓಕೆ, ಇನ್ನೊಂದ್ ಕಡೆಯಲ್ಲಿ ಫರ್ದರ್ ಮುಂದಿನ ತನಿಖೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ, ಅಥವಾ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ, ಅಥವಾ ಈಗ ಸಿಕ್ಕಿರುವಂತ ಕೆಲವು ಸಾಕ್ಷ್ಯಾಧಾರಗಳು ಇದೆಲ್ಲವೂ ಕೂಡ ಮುಂದೇನು ಅನ್ನೋದ್ರ ಬಗ್ಗೆ ಏನಾದ್ರೂ ಹೋಮ್ ಮಿನಿಸ್ಟರ್ ಹೇಳಿದಾರ? ಆ ಕುರಿತಾಗಿ ಏನಾದ್ರೂ ಇನ್ಸೈಡ್ ಮಾಹಿತಿ ತಮಗ್ ಸಿಕ್ಕಿದ್ಯಾ?
ಅಲ್ಲ, ಆ ನಿಟ್ಟಿನ ಚರ್ಚೆಗಳು ಈಗ ಸಾಗುತ್ತೆ ಅನ್ನುವಂತಹ ಮಾಹಿತಿ. ಯಾಕೆಂತಂದ ಹೇಳಿದ್ರೆ ಈಗ ಈಗಷ್ಟೇ ಬಂದು ಅವರನ್ನ ಭೇಟಿ ಮಾಡುವಂತ ಕೆಲಸವನ್ನ ಅವರ ಕಚೇರಿ ಒಳಗಡೆ ಮಾಡ್ತಾ ಇರುವಂತದ್ದು. ಅವರಿಗೆ ತನಿಖಾ ಪ್ರಗತಿಯ ಪರಿಶೀಲನೆಗಳಲ್ಲಿ ಆಗಿರುವಂತಹ ಒಂದಷ್ಟು ಕುರುಹುಗಳು, ದಾಖಲೆಗಳೇನಿದಾವೆ, ಅದರ ಜೊತೆಗೆ ಸಾಕ್ಷಿಗಳೇನಿದಾವೆ, ಅವೆಲ್ಲವೂ ಕೂಡ ಯಾವೆಲ್ಲ ಸಂಗ್ರಹ ಆಗಿದೆ. ಮತ್ತೆ ಕೋರ್ಟ್ ನಂತರ ಕೋರ್ಟ್ನಲ್ಲಿ ಚಿನ್ನಯ್ಯ ಸ್ಟೇಟ್ಮೆಂಟ್ ಆದ ನಂತರದಲ್ಲಿ ಎಸ್ I T ಮುಂದಿನ ತನಿಖೆಯನ್ನ ಯಾವ ರೀತಿ ನಡೆಸಬೇಕು ಅನ್ನುವಂತ ಒಂದಷ್ಟು ವಿಚಾರಗಳು ಸಮಾಲೋಚನೆ ಮಾಡ್ಲಿಕ್ಕೆ ಬಂದಿದ್ದಾರೆ ಅನ್ನುವಂತ ಮಾಹಿತಿ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಆ ಸಭೆಯ ಮುಗಿದ ಬಳಿಕ ಹೆಚ್ಚಿನ ಒಂದಷ್ಟು ಮಾಹಿತಿಗಳು ಕೂಡ ಹೊರಬೀಳುವಂತಹ ಸಾಧ್ಯತೆ ಇದೆ ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ಹನುಮಂತು. ಹೋಮ್ ಮಿನಿಸ್ಟರ್ನ ಭೇಟಿಯಾಗಿದ್ದಾರೆ ಪ್ರಣವ್ ಮೊಹಂತಿ, ಎಸ್ಐಟಿಯ ಮುಖ್ಯಸ್ಥರು. ಧರ್ಮಸ್ಥಳ ಷಡ್ಯಂತ್ರದ ತನಿಖೆ ಬಗ್ಗೆ ಮಾಹಿತಿಯನ್ನ ಪರಮೇಶ್ವರ್ ಜೊತೆಯಲ್ಲಿ ಎಸ್ಐಟಿ ಮುಖ್ಯಸ್ಥರು ಚರ್ಚೆ ಮಾಡಿದ್ದಾರೆ. ಇಲ್ಲಿವರೆಗಿನ ತನಿಖೆಯ ಬಗ್ಗೆ ಪರಮೇಶ್ವರ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ವಿಧಾನಸೌಧದಲ್ಲಿ ಗೃಹ ಸಚಿವರನ್ನ ಮೊಹಂತಿ ಭೇಟಿಯಾಗಿದ್ದಾರೆ. ಆ ಮೂಲಕ ಇಲ್ಲಿವರೆಗೂ ಕೂಡ ನಡೆದಂತಹ ತನಿಖೆಯನ್ನ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಪರಮೇಶ್ವರ್ ಅವರಿಗೆ ನೀಡಿದ್ದಾರೆ. ತನಿಖೆಯ ಸ್ಟೇಟಸ್ ಇದೆಯಲ್ಲ ಅದನ್ನ ನೀಡಿದ್ದಾರೆ. ಗೃಹ ಸಚಿವರನ್ನ ಭೇಟಿಯಾಗಿದ್ದಾರೆ ಪ್ರಣವ್ ಮೊಹಂತಿ. ಭೇಟಿಯಾಗಿ ಅವರಿಗೆ ಮಾಹಿತಿಯನ್ನ ನೀಡಿದ್ದಾರೆ ತನಿಖೆಯ ಬಗ್ಗೆ. ಧರ್ಮಸ್ಥಳ ಷಡ್ಯಂತ್ರದ ತನಿಖೆ ಈಗ ಯಾವ ಹಂತದಲ್ಲಿದೆ, ಯಾರ್ಯಾರು ಏನ್ ಕತೆ ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ಮಾಹಿತಿ ಈಗ ಪ್ರಣವ್ ಮೊಹಂತಿ ಪರಮೇಶ್ವರ್ಗೆ ವಿಧಾನಸೌಧದಲ್ಲಿ ಹೋಮ್ ಮಿನಿಸ್ಟರ್ನ ಭೇಟಿಯಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಈಗ ಸಂಪರ್ಕದಲ್ಲಿದ್ದಾರೆ. ಹನುಮಂತು, ಸದ್ಯ ಹೋಮ್ ಮಿನಿಸ್ಟರ್ಗೆ ಇಲ್ಲಿವರೆಗೂ ಕೂಡ ತನಿಖೆಯ ಸ್ಟೇಟಸ್ ಏನು ಅನ್ನೋದ್ರ ಬಗ್ಗೆ ಮೊಹಂತಿ ಮಾಹಿತಿ ನೀಡಿದ್ದಾರೆ ಅನ್ನೋ ವಿಚಾರ. ಸದ್ಯ ಹೋಮ್ ಮಿನಿಸ್ಟರ್ ಏನ್ ಹೇಳಿದ್ದಾರೆ, ಸದ್ಯದ ಮುಂದೆ ಹೇಗೆ ಏನ್ ಕತೆ ಅಂತ?
ರಂಜಿತ್, ಬಹಳ ಇಡೀ ಅತ್ಯಂತ ಸೂಕ್ಷ್ಮವಾದಂತಹ ಪ್ರಕರಣ ತನಿಖೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಅದರಲ್ಲೂ ಕೂಡ ಕೋರ್ಟ್ನಲ್ಲಿ Chinnaiah one eighty three B N S ಕಾಯ್ದೆ ಅಡಿಯಲ್ಲಿ ಹೇಳಿಕೆ ದಾಖಲು ಮಾಡಿದ ನಂತರದಲ್ಲಿ ಮುಂದಿನ ತನಿಖೆಯ ಸ್ವರೂಪ ಯಾವ ರೀತಿ ಇರಬೇಕು ಅನ್ನುವಂತ ಒಂದಷ್ಟು ಚರ್ಚೆಗಳು ಮಾಡುವಂತ ಹಂತ ಮಾಡ್ತಾ ಇರುವಂತ ಸಮಾಲೋಚನೆ ಮಾಡುವಂತ ಸಾಧ್ಯತೆಗಳಿದಾವೆ. ಇವತ್ತು ವಿಧಾನಸೌಧದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕೊಠಡಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ತನಿಖಾ ಮುಖ್ಯಸ್ಥರಾದಂತಹ ಪ್ರಣವ್ ಮೋಹಂತಿ ಅವರು ಬಂದು ಭೇಟಿ ಮಾಡಿರುವಂತದ್ದು. ಭೇಟಿ ಮಾಡಿ ಈಗಲೂ ಕೂಡ ಚರ್ಚೆಯನ್ನ ಮುಂದುವರಿಸ್ತಾ ಇರುವಂತದ್ದು. ಯಾಕಂತಂದ ಹೇಳಿದ್ರೆ ನಿನ್ನೆ ಇದುವರೆಗೂ ಆದಂತಹ ತನಿಖೆಯಲ್ಲಿ ಆದಂತಹ ಯಾವೆಲ್ಲ ಬೆಳವಣಿಗೆಗಳಿದಾವೆ ಅದನ್ನ ಅದಾದ ನಂತರದಲ್ಲಿ ಮುಂದಿನ ಕ್ರಮಗಳನ್ನ ಏನ್ ತೆಗೆದುಕೊಳ್ಬೇಕು, ಮುಂದಿನ ಸ್ಟೆಪ್ ಯಾವ ರೀತಿ ಇಡಬೇಕು ಅನ್ನುವಂತ ಒಂದಷ್ಟು ಸಮಾಲೋಚನೆಗಳನ್ನ ಮಾಡುವಂತ ನಿಟ್ಟಿನಲ್ಲಿ ಚರ್ಚೆ ಸಾಗ್ತಾ ಇದೆ ಅನ್ನುವಂತ ಮಾಹಿತಿಗಳಿಗೆ ಲಭ್ಯ ಆಗ್ತಾ ಇದ್ದಾರೆ. ಆದ್ರೆ ಒಂದಂತೂ ಸತ್ಯ, ಇಡೀ ಪ್ರಕರಣದಲ್ಲಿ ಷಡ್ಯಂತ್ರದ ಆರೋಪ ಕೇಳಿ ಬಂತು, ಪರ ವಿರೋಧದ ಚರ್ಚೆಗಳು ಬಂತು, ರಾಜಕೀಯ ಸ್ವರೂಪ ಪಡೀತು. ಇದರ ಹೊರತಾಗಿಯೂ ಕೂಡ ತನಿಖೆಯ ಒಂದಷ್ಟು ಆ ಒಳಗುಟ್ಟುಗಳನ್ನು ಇನ್ನೂ ಕೂಡ ಸರ್ಕಾರ ಆಗ್ಲಿ ಅಥವಾ ಇಲಾಖೆ ಆಗ್ಲಿ ಯಾವುದು ಕೂಡ ಎಲ್ಲೂ ಕೂಡ ಸುಳಿವನ್ನ ಬಿಟ್ಟುಕೊಟ್ಟಿಲ್ಲ. ಆದ್ರೆ ಗೌಪ್ಯವಾಗಿ ಒಂದಷ್ಟು ಮಾಹಿತಿಗಳು ಗೃಹ ಸಚಿವರ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಪ್ರಣಬ್ ಮೋಹಂತಿ ಅವರಂತೂ ಖಂಡಿತವಾಗೂ ಮಾಡ್ತಾರೆ ರಂಜಿತ್.
ಓಕೆ, ಇನ್ನೊಂದ್ ಕಡೆಯಲ್ಲಿ ಫರ್ದರ್ ಮುಂದಿನ ತನಿಖೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ, ಅಥವಾ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ, ಅಥವಾ ಈಗ ಸಿಕ್ಕಿರುವಂತ ಕೆಲವು ಸಾಕ್ಷ್ಯಾಧಾರಗಳು, ಇದೆಲ್ಲವೂ ಕೂಡ ಮುಂದೇನು ಅನ್ನೋದ್ರ ಬಗ್ಗೆ ಏನಾದ್ರೂ ಹೋಮ್ ಮಿನಿಸ್ಟರ್ ಹೇಳಿದಾರ? ಆ ಕುರಿತಾಗಿ ಏನಾದ್ರು ಇನ್ಸೈಡ್ ಮಾಹಿತಿ ತಮಗೆ ಸಿಕ್ಕಿದ್ಯಾ?
ಅಲ್ಲ, ಆ ನಿಟ್ಟಿನ ಚರ್ಚೆಗಳೀಗ ಸಾಗುತ್ತೆ ಅನ್ನುವಂತಹ ಮಾಹಿತಿ. ಯಾಕೆಂತಂದ ಹೇಳಿದ್ರೆ ಈಗ ಈಗಷ್ಟೇ ಬಂದು ಅವರನ್ನ ಭೇಟಿ ಮಾಡುವಂತ ಕೆಲಸವನ್ನ ಅವರ ಕಚೇರಿ ಒಳಗಡೆ ಮಾಡ್ತಾ ಇರುವಂತದ್ದು. ಅವರಿಗೆ ತನಿಖಾ ಪ್ರಗತಿಯ ಪರಿಶೀಲನೆಗಳಲ್ಲಿ ಆಗಿರುವಂತಹ ಒಂದಷ್ಟು ಕುರುಹುಗಳು, ದಾಖಲೆಗಳೇನಿದಾವೆ, ಅದರ ಜೊತೆಗೆ ಸಾಕ್ಷಿಗಳೇನಿದಾವೆ, ಅವೆಲ್ಲವೂ ಕೂಡ ಯಾವೆಲ್ಲ ಸಂಗ್ರಹ ಆಗಿದೆ. ಮತ್ತೆ ಕೋರ್ಟ್ ನಂತರ ಕೋರ್ಟ್ನಲ್ಲಿ ಚಿನ್ನಯ್ಯ ಸ್ಟೇಟ್ಮೆಂಟ್ ಆದ ನಂತರದಲ್ಲಿ ಎಸ್ ಐ ಟಿ ಮುಂದಿನ ತನಿಖೆಯನ್ನ ಯಾವ ರೀತಿ ನಡೆಸಬೇಕು ಅನ್ನುವಂತ ಒಂದಷ್ಟು ವಿಚಾರಗಳು ಸಮಾಲೋಚನೆ ಮಾಡ್ಲಿಕ್ಕೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಆ ಸಭೆಯ ಮುಗಿದ ಬಳಿಕ ಹೆಚ್ಚಿನ ಒಂದಷ್ಟು ಮಾಹಿತಿಗಳು ಕೂಡ ಹೊರಬೀಳುವಂತಹ ಸಾಧ್ಯತೆ ಇದೆ ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ಹನುಮಂತು. ಹೋಮ್ ಮಿನಿಸ್ಟರ್ನ ಭೇಟಿಯಾಗಿದ್ದಾರೆ ಪ್ರಣವ್ ಮೊಹಂತಿ, ಎಸ್ಐಟಿಯ ಮುಖ್ಯಸ್ಥರು. ಧರ್ಮಸ್ಥಳ ಷಡ್ಯಂತ್ರದ ತನಿಖೆ ಬಗ್ಗೆ ಮಾಹಿತಿಯನ್ನ ಪರಮೇಶ್ವರ್ ಜೊತೆಯಲ್ಲಿ ಎಸ್ಐಟಿ ಮುಖ್ಯಸ್ಥರು ಚರ್ಚೆ ಮಾಡಿದ್ದಾರೆ. ಇಲ್ಲಿವರೆಗಿನ ತನಿಖೆಯ ಬಗ್ಗೆ ಪರಮೇಶ್ವರ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ವಿಧಾನಸೌಧದಲ್ಲಿ ಗೃಹ ಸಚಿವರನ್ನ ಮೊಹಂತಿ ಭೇಟಿಯಾಗಿದ್ದಾರೆ. ಆ ಮೂಲಕ ಇಲ್ಲಿವರೆಗೂ ಕೂಡ ನಡೆದಂತಹ ತನಿಖೆಯನ್ನ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಪರಮೇಶ್ವರ್ ಅವರಿಗೆ ನೀಡಿದ್ದಾರೆ. ತನಿಖೆಯ ಸ್ಟೇಟಸ್ ಇದೆಯಲ್ಲ ಅದನ್ನ ನೀಡಿದ್ದಾರೆ. ಗೃಹ ಸಚಿವರನ್ನ ಭೇಟಿಯಾಗಿದ್ದಾರೆ ಪ್ರಣವ್ ಮೊಹಂತಿ. ಭೇಟಿಯಾಗಿ ಅವರಿಗೆ ಮಾಹಿತಿಯನ್ನ ನೀಡಿದ್ದಾರೆ ತನಿಖೆಯ ಬಗ್ಗೆ. ಧರ್ಮಸ್ಥಳ ಷಡ್ಯಂತ್ರದ ತನಿಖೆ ಈಗ ಯಾವ ಹಂತದಲ್ಲಿದೆ, ಯಾರ್ಯಾರು ಏನ್ ಕತೆ ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ಮಾಹಿತಿ ಈಗ ಪ್ರಣವ್ ಮೊಹಂತಿ ಪರಮೇಶ್ವರ್ಗೆ ವಿಧಾನಸೌಧದಲ್ಲಿ ಹೋಮ್ ಮಿನಿಸ್ಟರ್ನ ಭೇಟಿಯಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಈಗ ಸಂಪರ್ಕದಲ್ಲಿದ್ದಾರೆ. ಹನುಮಂತು, ಸದ್ಯ ಹೋಮ್ ಮಿನಿಸ್ಟರ್ಗೆ ಇಲ್ಲಿವರೆಗೂ ಕೂಡ ತನಿಖೆಯ ಸ್ಟೇಟಸ್ ಏನು ಅನ್ನೋದ್ರ ಬಗ್ಗೆ ಮೊಹಂತಿ ಮಾಹಿತಿ ನೀಡಿದ್ದಾರೆ ಅನ್ನೋ ವಿಚಾರ. ಸದ್ಯ ಹೋಮ್ ಮಿನಿಸ್ಟರ್ ಏನ್ ಹೇಳಿದ್ದಾರೆ, ಸದ್ಯದ ಮುಂದೆ ಹೇಗೆ ಏನ್ ಕತೆ ಅಂತ?
ರಂಜಿತ್, ಬಹಳ ಇಡೀ ಅತ್ಯಂತ ಸೂಕ್ಷ್ಮವಾದಂತಹ ಪ್ರಕರಣ ತನಿಖೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಅದರಲ್ಲೂ ಕೂಡ ಕೋರ್ಟ್ನಲ್ಲಿ Chinnaiah one eighty three B N S ಕಾಯ್ದೆ ಅಡಿಯಲ್ಲಿ ಹೇಳಿಕೆ ದಾಖಲು ಮಾಡಿದ ನಂತರದಲ್ಲಿ ಮುಂದಿನ ತನಿಖೆಯ ಸ್ವರೂಪ ಯಾವ ರೀತಿ ಇರಬೇಕು ಅನ್ನುವಂತ ಒಂದಷ್ಟು ಚರ್ಚೆಗಳು ಮಾಡುವಂತ ಹಂತ ಮಾಡ್ತಾ ಇರುವಂತ ಸಮಾಲೋಚನೆ ಮಾಡುವಂತ ಸಾಧ್ಯತೆಗಳಿದಾವೆ. ಇವತ್ತು ವಿಧಾನಸೌಧದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕೊಠಡಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ತನಿಖಾ ಮುಖ್ಯಸ್ಥರಾದಂತಹ ಪ್ರಣವ್ ಮೋಹಂತಿ ಅವರು ಬಂದು ಭೇಟಿ ಮಾಡಿರುವಂತದ್ದು. ಭೇಟಿ ಮಾಡಿ ಈಗಲೂ ಕೂಡ ಚರ್ಚೆಯನ್ನ ಮುಂದುವರಿಸ್ತಾ ಇರುವಂತದ್ದು. ಯಾಕಂತಂದ ಹೇಳಿದ್ರೆ ನಿನ್ನೆ ಇದುವರೆಗೂ ಆದಂತಹ ತನಿಖೆಯಲ್ಲಿ ಆದಂತಹ ಯಾವೆಲ್ಲ ಬೆಳವಣಿಗೆಗಳಿದಾವೆ, ಅದನ್ನ ಅದಾದ ನಂತರದಲ್ಲಿ ಮುಂದಿನ ಕ್ರಮಗಳನ್ನ ಏನ್ ತೆಗೆದುಕೊಳ್ಬೇಕು, ಮುಂದಿನ ಸ್ಟೆಪ್ ಯಾವ ರೀತಿ ಇಡಬೇಕು ಅನ್ನುವಂತ ಒಂದಷ್ಟು ಸಮಾಲೋಚನೆಗಳನ್ನ ಮಾಡುವಂತ ನಿಟ್ಟಿನಲ್ಲಿ ಚರ್ಚೆ ಸಾಗ್ತಾ ಇದೆ ಅನ್ನುವಂತ ಮಾಹಿತಿಗಳಿಗೆ ಲಭ್ಯ ಆಗ್ತಾ ಇದ್ದಾರೆ. ಆದ್ರೆ ಒಂದಂತೂ ಸತ್ಯ, ಇಡೀ ಪ್ರಕರಣದಲ್ಲಿ ಷಡ್ಯಂತ್ರದ ಆರೋಪ ಕೇಳಿ ಬಂತು, ಪರ ವಿರೋಧದ ಚರ್ಚೆಗಳು ಬಂತು, ರಾಜಕೀಯ ಸ್ವರೂಪ ಪಡೀತು. ಇದರ ಹೊರತಾಗಿಯೂ ಕೂಡ ತನಿಖೆಯ ಒಂದಷ್ಟು ಒಳಗುಟ್ಟುಗಳನ್ನು ಇನ್ನೂ ಕೂಡ ಸರ್ಕಾರ ಆಗ್ಲಿ ಅಥವಾ ಇಲಾಖೆ ಆಗ್ಲಿ ಯಾವುದು ಕೂಡ ಎಲ್ಲೂ ಕೂಡ ಸುಳಿವನ್ನ ಬಿಟ್ಟುಕೊಟ್ಟಿಲ್ಲ. ಆದ್ರೆ ಗೌಪ್ಯವಾಗಿ ಒಂದಷ್ಟು ಮಾಹಿತಿಗಳು ಗೃಹ ಸಚಿವರ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಪ್ರಣಬ್ ಮೊಹಂತಿ ಅವರಂತೂ ಖಂಡಿತವಾಗೂ ಮಾಡ್ತಾರೆ ರಂಜಿತ್.
ಓಕೆ, ಇನ್ನೊಂದ್ ಕಡೆಯಲ್ಲಿ ಫರ್ದರ್ ಮುಂದಿನ ತನಿಖೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ, ಅಥವಾ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ, ಅಥವಾ ಈಗ ಸಿಕ್ಕಿರುವಂತ ಕೆಲವು ಸಾಕ್ಷ್ಯಾಧಾರಗಳು ಇದೆಲ್ಲವೂ ಕೂಡ ಮುಂದೇನು ಅನ್ನೋದ್ರ ಬಗ್ಗೆ ಏನಾದ್ರೂ ಹೋಮ್ ಮಿನಿಸ್ಟರ್ ಹೇಳಿದಾರ? ಆ ಕುರಿತಾಗಿ ಏನಾದ್ರು ಇನ್ಸೈಡ್ ಮಾಹಿತಿ ತಮಗ್ ಸಿಕ್ಕಿದ್ಯಾ?
ಅಲ್ಲ, ಆ ನಿಟ್ಟಿನ ಚರ್ಚೆಗಳು ಈಗ ಸಾಗುತ್ತೆ ಅನ್ನುವಂತಹ ಮಾಹಿತಿ. ಯಾಕೆಂತಂದ ಹೇಳಿದ್ರೆ ಈಗ ಈಗಷ್ಟೇ ಬಂದು ಅವರನ್ನ ಭೇಟಿ ಮಾಡುವಂತ ಕೆಲಸವನ್ನ ಅವರ ಕಚೇರಿ ಒಳಗಡೆ ಮಾಡ್ತಾ ಇರುವಂತದ್ದು. ಅವರಿಗೆ ತನಿಖಾ ಪ್ರಗತಿಯ ಪರಿಶೀಲನೆಗಳಲ್ಲಿ ಆಗಿರುವಂತಹ ಒಂದಷ್ಟು ಕುರುಹುಗಳು, ದಾಖಲೆಗಳೇನಿದಾವೆ, ಅದರ ಜೊತೆಗೆ ಸಾಕ್ಷಿಗಳೇನಿದಾವೆ, ಅವೆಲ್ಲವೂ ಕೂಡ ಯಾವೆಲ್ಲ ಸಂಗ್ರಹ ಆಗಿದೆ, ಮತ್ತೆ ಕೋರ್ಟ್ ನಂತರ ಕೋರ್ಟ್ನಲ್ಲಿ ಚಿನ್ನಯ್ಯ ಸ್ಟೇಟ್ಮೆಂಟ್ ಆದ ನಂತರದಲ್ಲಿ ಎಸ್ ಐ ಟಿ ಮುಂದಿನ ತನಿಖೆಯನ್ನ ಯಾವ ರೀತಿ ನಡೆಸಬೇಕು ಅನ್ನುವಂತ ಒಂದಷ್ಟು ವಿಚಾರಗಳು ಸಮಾಲೋಚನೆ ಮಾಡ್ಲಿಕ್ಕೆ ಬಂದಿದ್ದಾರೆ ಅನ್ನುವಂತ ಮಾಹಿತಿ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಆ ಸಭೆಯ ಮುಗಿದ ಬಳಿಕ ಹೆಚ್ಚಿನ ಒಂದಷ್ಟು ಮಾಹಿತಿಗಳು ಕೂಡ ಹೊರಬೀಳುವಂತಹ ಸಾಧ್ಯತೆ ಇದೆ ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ಹನುಮಂತು. ಹೋಮ್ ಮಿನಿಸ್ಟರ್ನ ಭೇಟಿಯಾಗಿದ್ದಾರೆ ಪ್ರಣವ್ ಮೊಹಂತಿ, ಎಸ್ಐಟಿಯ ಮುಖ್ಯಸ್ಥರು. ಧರ್ಮಸ್ಥಳ ಷಡ್ಯಂತ್ರದ ತನಿಖೆ ಬಗ್ಗೆ ಮಾಹಿತಿಯನ್ನ ಪರಮೇಶ್ವರ್ ಜೊತೆಯಲ್ಲಿ ಎಸ್ಐಟಿ ಮುಖ್ಯಸ್ಥರು ಚರ್ಚೆ ಮಾಡಿದ್ದಾರೆ. ಇಲ್ಲಿವರೆಗಿನ ತನಿಖೆಯ ಬಗ್ಗೆ ಪರಮೇಶ್ವರ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ವಿಧಾನಸೌಧದಲ್ಲಿ ಗೃಹ ಸಚಿವರನ್ನ ಮೊಹಾಂತಿ ಭೇಟಿಯಾಗಿದ್ದಾರೆ. ಆ ಮೂಲಕ ಇಲ್ಲಿವರೆಗೂ ಕೂಡ ನಡೆದಂತಹ ತನಿಖೆಯನ್ನ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಪರಮೇಶ್ವರ್ ಅವರಿಗೆ ನೀಡಿದ್ದಾರೆ. ತನಿಖೆಯ ಸ್ಟೇಟಸ್ ಇದೆಯಲ್ಲ ಅದನ್ನ ನೀಡಿದ್ದಾರೆ. ಗೃಹ ಸಚಿವರನ್ನ ಭೇಟಿಯಾಗಿದ್ದಾರೆ ಪ್ರಣವ್ ಮೊಹಂತಿ. ಭೇಟಿಯಾಗಿ ಅವರಿಗೆ ಮಾಹಿತಿಯನ್ನ ನೀಡಿದ್ದಾರೆ ತನಿಖೆಯ ಬಗ್ಗೆ. ಧರ್ಮಸ್ಥಳ ಷಡ್ಯಂತ್ರದ ತನಿಖೆ ಈಗ ಯಾವ ಹಂತದಲ್ಲಿದೆ, ಯಾರ್ಯಾರು ಏನ್ ಕತೆ ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ಮಾಹಿತಿ ಈಗ ಪ್ರಣವ್ ಮೊಹಂತಿ ಪರಮೇಶ್ವರ್ಗೆ ವಿಧಾನಸೌಧದಲ್ಲಿ ಹೋಮ್ ಮಿನಿಸ್ಟರ್ನ ಭೇಟಿಯಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಹನುಮಂತು ಈಗ ಸಂಪರ್ಕದಲ್ಲಿದ್ದಾರೆ. ಹನುಮಂತು, ಸದ್ಯ ಹೋಮ್ ಮಿನಿಸ್ಟರ್ಗೆ ಇಲ್ಲಿವರೆಗೂ ಕೂಡ ತನಿಖೆಯ ಸ್ಟೇಟಸ್ ಏನು ಅನ್ನೋದ್ರ ಬಗ್ಗೆ ಮೊಹಂತಿ ಮಾಹಿತಿ ನೀಡಿದ್ದಾರೆ ಅನ್ನೋ ವಿಚಾರ. ಸದ್ಯ ಹೋಮ್ ಮಿನಿಸ್ಟರ್ ಏನ್ ಹೇಳಿದ್ದಾರೆ, ಸದ್ಯದ ಮುಂದೆ ಹೇಗೆ ಏನ್ ಕತೆ ಅಂತ?
ರಂಜಿತ್, ಬಹಳ ಇಡೀ ಅತ್ಯಂತ ಸೂಕ್ಷ್ಮವಾದಂತಹ ಪ್ರಕರಣ ತನಿಖೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಅದರಲ್ಲೂ ಕೂಡ ಕೋರ್ಟ್ನಲ್ಲಿ Chinnaiah one eighty three B N S ಕಾಯ್ದೆ ಅಡಿಯಲ್ಲಿ ಹೇಳಿಕೆ ದಾಖಲು ಮಾಡಿದ ನಂತರದಲ್ಲಿ ಮುಂದಿನ ತನಿಖೆಯ ಸ್ವರೂಪ ಯಾವ ರೀತಿ ಇರಬೇಕು ಅನ್ನುವಂತ ಒಂದಷ್ಟು ಚರ್ಚೆಗಳು ಮಾಡುವಂತಹ ಹಂತ ಮಾಡ್ತಾ ಇರುವಂತಹ ಸಮಾಲೋಚನೆ ಮಾಡುವಂತಹ ಸಾಧ್ಯತೆಗಳಿದಾವೆ. ಇವತ್ತು ವಿಧಾನಸೌಧದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕೊಠಡಿಯಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರನ್ನ ತನಿಖಾ ಮುಖ್ಯಸ್ಥರಾದಂತಹ ಪ್ರಣವ್ ಮೋಹಂತಿ ಅವರು ಬಂದು ಭೇಟಿ ಮಾಡಿರುವಂತದ್ದು. ಭೇಟಿ ಮಾಡಿ ಈಗಲೂ ಕೂಡ ಚರ್ಚೆಯನ್ನ ಮುಂದುವರಿಸ್ತಾ ಇರುವಂತದ್ದು. ಯಾಕಂತಂದ ಹೇಳಿದ್ರೆ ನಿನ್ನೆ ಇದುವರೆಗೂ ಆದಂತಹ ತನಿಖೆಯಲ್ಲಿ ಆದಂತಹ ಯಾವೆಲ್ಲ ಬೆಳವಣಿಗೆಗಳಿದಾವೆ, ಅದನ್ನ ಅದಾದ ನಂತರದಲ್ಲಿ ಮುಂದಿನ ಕ್ರಮಗಳನ್ನ ಏನ್ ತೆಗೆದುಕೊಳ್ಬೇಕು, ಮುಂದಿನ ಸ್ಟೆಪ್ ಯಾವ ರೀತಿ ಇಡಬೇಕು ಅನ್ನುವಂತ ಒಂದಷ್ಟು ಸಮಾಲೋಚನೆಗಳನ್ನ ಮಾಡುವಂತ ನಿಟ್ಟಿನಲ್ಲಿ ಚರ್ಚೆ ಸಾಗ್ತಾ ಇದೆ ಅನ್ನುವಂತ ಮಾಹಿತಿಗಳಿಗೆ ಲಭ್ಯ ಆಗ್ತಾ ಇದ್ದಾರೆ. ಆದ್ರೆ ಒಂದಂತೂ ಸತ್ಯ, ಇಡೀ ಪ್ರಕರಣದಲ್ಲಿ ಷಡ್ಯಂತ್ರದ ಆರೋಪ ಕೇಳಿ ಬಂತು, ಪರ ವಿರೋಧದ ಚರ್ಚೆಗಳು ಬಂತು, ರಾಜಕೀಯ ಸ್ವರೂಪ ಪಡೀತು. ಇದರ ಹೊರತಾಗಿಯೂ ಕೂಡ ತನಿಖೆಯ ಒಂದಷ್ಟು ಆ ಒಳಗುಟ್ಟುಗಳನ್ನು ಇನ್ನೂ ಕೂಡ ಸರ್ಕಾರ ಆಗ್ಲಿ ಅಥವಾ ಇಲಾಖೆ ಆಗ್ಲಿ ಯಾವುದು ಕೂಡ ಎಲ್ಲೂ ಕೂಡ ಸುಳಿವನ್ನ ಬಿಟ್ಟುಕೊಟ್ಟಿಲ್ಲ. ಆದ್ರೆ ಗೌಪ್ಯವಾಗಿ ಒಂದಷ್ಟು ಮಾಹಿತಿಗಳು ಗೃಹ ಸಚಿವರ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಪ್ರಣಬ್ ಮೋಹಂತಿ ಅವರಂತೂ ಖಂಡಿತವಾಗೂ ಮಾಡ್ತಾರೆ ರಂಜಿತ್.
ಓಕೆ, ಇನ್ನೊಂದ್ ಕಡೆಯಲ್ಲಿ ಫರ್ದರ್ ಮುಂದಿನ ತನಿಖೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ, ಅಥವಾ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ, ಅಥವಾ ಈಗ ಸಿಕ್ಕಿರುವಂತ ಕೆಲವು ಸಾಕ್ಷ್ಯಾಧಾರಗಳು ಇದೆಲ್ಲವೂ ಕೂಡ ಮುಂದೇನು ಅನ್ನೋದ್ರ ಬಗ್ಗೆ ಏನಾದ್ರೂ ಹೋಮ್ ಮಿನಿಸ್ಟರ್ ಹೇಳಿದಾರ? ಆ ಕುರಿತಾಗಿ ಏನಾದ್ರೂ ಇನ್ಸೈಡ್ ಮಾಹಿತಿ ತಮಗ್ ಸಿಕ್ಕಿದ್ಯಾ?
ಅಲ್ಲ, ಆ ನಿಟ್ಟಿನ ಚರ್ಚೆಗಳೀಗ ಸಾಗುತ್ತೆ ಅನ್ನುವಂತಹ ಮಾಹಿತಿ. ಯಾಕೆಂತಂದ ಹೇಳಿದ್ರೆ ಈಗ ಈಗಷ್ಟೇ ಬಂದು ಅವರನ್ನ ಭೇಟಿ ಮಾಡುವಂತ ಕೆಲಸವನ್ನ ಅವರ ಕಚೇರಿ ಒಳಗಡೆ ಮಾಡ್ತಾ ಇರುವಂತದ್ದು. ಅವರಿಗೆ ತನಿಖಾ ಪ್ರಗತಿಯ ಪರಿಶೀಲನೆಗಳಲ್ಲಿ ಆಗಿರುವಂತಹ ಒಂದಷ್ಟು ಕುರುಹುಗಳು, ದಾಖಲೆಗಳೇನಿದಾವೆ, ಅದರ ಜೊತೆಗೆ ಸಾಕ್ಷಿಗಳೇನಿದಾವೆ, ಅವೆಲ್ಲವೂ ಕೂಡ ಯಾವೆಲ್ಲ ಸಂಗ್ರಹ ಆಗಿದೆ, ಮತ್ತೆ ಕೋರ್ಟ್ ನಂತರ ಕೋರ್ಟ್ನಲ್ಲಿ ಚಿನ್ನಯ್ಯ ಸ್ಟೇಟ್ಮೆಂಟ್ ಆದ ನಂತರದಲ್ಲಿ ಎಸ್ ಐ ಟಿ ಮುಂದಿನ ತನಿಖೆಯನ್ನ ಯಾವ ರೀತಿ ನಡೆಸಬೇಕು ಅನ್ನುವಂತ ಒಂದಷ್ಟು ವಿಚಾರಗಳು ಸಮಾಲೋಚನೆ ಮಾಡ್ಲಿಕ್ಕೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಆ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಆ ಸಭೆಯ ಮುಗಿದ ಬಳಿಕ ಹೆಚ್ಚಿನ ಒಂದಷ್ಟು ಮಾಹಿತಿಗಳು ಕೂಡ ಹೊರಬೀಳುವಂತಹ ಸಾಧ್ಯತೆ ಇದೆ ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ಹೇಮಂತು. ಹೋಮ್ ಮಿನಿಸ್ಟರ್ನ ಭೇಟಿಯಾಗಿದ್ದಾರೆ ಪ್ರಣವ್ ಮೊಹಂತಿ, ಎಸ್ಐಟಿಯ ಮುಖ್ಯಸ್ಥರು. ಧರ್ಮಸ್ಥಳ ಷಡ್ಯಂತ್ರದ ತನಿಖೆ ಬಗ್ಗೆ ಮಾಹಿತಿಯನ್ನ ಪರಮೇಶ್ವರ್ ಜೊತೆಯಲ್ಲಿ ಎಸ್ಐಟಿ ಮುಖ್ಯಸ್ಥರು ಚರ್ಚೆ ಮಾಡಿದ್ದಾರೆ. ಇಲ್ಲಿವರೆಗಿನ ತನಿಖೆಯ ಬಗ್ಗೆ ಪರಮೇಶ್ವರ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ವಿಧಾನಸೌಧದಲ್ಲಿ ಗೃಹ ಸಚಿವರನ್ನ ಮೊಹಂತಿ ಭೇಟಿಯಾಗಿದ್ದಾರೆ. ಆ ಮೂಲಕ ಇಲ್ಲಿವರೆಗೂ ಕೂಡ ನಡೆದಂತಹ ತನಿಖೆಯನ್ನ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಪರಮೇಶ್ವರ್ ಅವರಿಗೆ ನೀಡಿದ್ದಾರೆ. ತನಿಖೆಯ ಸ್ಟೇಟಸ್ ಇದೆಯಲ್ಲ ಅದನ್ನ ನೀಡಿದ್ದಾರೆ. ಗೃಹ ಸಚಿವರನ್ನ ಭೇಟಿಯಾಗಿದ್ದಾರೆ ಪ್ರಣವ್ ಮೊಹಂತಿ. ಭೇಟಿಯಾಗಿ ಅವರಿಗೆ ಮಾಹಿತಿಯನ್ನ ನೀಡಿದ್ದಾರೆ ತನಿಖೆಯ ಬಗ್ಗೆ. ಧರ್ಮಸ್ಥಳ ಷಡ್ಯಂತ್ರದ ತನಿಖೆ ಈಗ ಯಾವ ಹಂತದಲ್ಲಿದೆ, ಯಾರ್ಯಾರು ಏನ್ ಕತೆ ಅನ್ನೋದ್ರ ಬಗ್ಗೆ ಎಲ್ಲವೂ ಕೂಡ ಮಾಹಿತಿ ಈಗ ಪ್ರಣವ್ ಮೊಹಂತಿ ಪರಮೇಶ್ವರ್ಗೆ ವಿಧಾನಸೌಧದಲ್ಲಿ ಹೋಮ್ ಮಿನಿಸ್ಟರ್ನ ಭೇಟಿಯಾಗಿ ಮಾಹಿತಿಯನ್ನ ನೀಡಿದ್ದಾರೆ.